ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಆರೋಗ್ಯ ನಿರೀಕ್ಷಕರ ಜವಾಬ್ದಾರಿ. ಇಂತಹ ಹುದ್ದೆಗಳು ಸುಮಾರು ಎಂಟು ವರ್ಷದಿಂದ ಖಾಲಿ ಇದಾವೆ. ಡೆಂಗ್ಯೂ ರೋಗಗಳು ಇವಾಗ ನಮ್ಮ ಬೆಂಗಳೂರಲ್ಲೇ ಎಷ್ಟೊಂದು ರೋಗಗಳು ರೋಗಗಳು ತಾಂಡವಾಡ್ತಾ ಇದೆ. ಸುಮಾರು ಆಲ್ರೆಡಿ ಇವಾಗ ಹತ್ತು ಪ್ರಕರಣಗಳು ಮರಣ ಹೊಂದಿರೋ ದೃಢಪಟ್ಟಿರತಕ್ಕಂಥ ಮರಣ ಆಗಿದ್ದಾರೆ. ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಇರ್ಬೋದು. ಈಗ ಒಂದು ವ್ಯಕ್ತಿಗೆ ಡೆಂಗ್ಯೂ ಬಂತು ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಮನೆ ಭೇಟಿ ಮಾಡ್ಬಿಟ್ಟು ಅವನಿಗೆ ಜ್ವರ ಬಂದಿದೆ ಅಂದ್ರೆ ಅವನ್ನ ಮೊದಲು ಭೇಟಿ ಮಾಡಿ ಅವನಿಗಿರ್ತಕ್ಕಂಥ ಜ್ವರಕ್ಕೆ ರಕ್ತ ಪರೀಕ್ಷೆ ಮಾಡಿ ಅದನ್ನ ಮೊದಲು ಗುರುತ ಗುರುತಿಸಕ್ಕಂಥ ಹುದ್ದೆಗಳು ನಮ್ದು. ಅರ್ಲಿ ಡಿಟೆಕ್ಷನ್ ಮಾಡಿದ್ರೆ ಅರ್ಲಿ ಡಯಾಗ್ನೋಸಿಸ್ ಮಾಡ್ಬೋದು, ಮರಣ ಪ್ರಮಾಣನ ಕಡಿಮೆ ಮಾಡ್ಬೋದು. ಅಂತ ಕೆಲಸ ಮಾಡ್ತಕ್ಕಂಥ ನಮ್ಮ ಹುದ್ದೆಗಳನ್ನ ಎಂಟು ವರ್ಷದಿಂದ ಒಂದೇ ಒಂದು ಹುದ್ದೆ ಕೂಡ ನೇಮಕಾತಿ ಆಗಿಲ್ಲ. ಇಂಥ ಹುದ್ದೆಗಳನ್ನ ನೇಮಕಾತಿಗೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇರೋದನ್ನ ನಾವು ಖಂಡಿಸ್ತೀವಿ. ನಮ್ಮೆಲ್ಲ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪರವಾಗಿ ಈ ಹುದ್ದೆಗಳನ್ನ ಪೂರ್ಣ ಪ್ರಮಾಣದಲ್ಲಿ ಎಷ್ಟು ಹುದ್ದೆಗಳು ಐದ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ಹುದ್ದೆಗಳು ಮಂಜೂರಾಗಿದ್ರೆ ಮೂರ್ ಎರಡ್ ಸಾವಿರದ ಎಂಟುನೂರ ತೊಂಬತ್ತೆಂಟು ಹುದ್ದೆಗಳು ಖಾಲಿ ಇದೆ. ಇಷ್ಟು ಹುದ್ದೆಗಳನ್ನ ಪೂರ್ಣ ಪ್ರಮಾಣದಲ್ಲಿ ಭರ್ತಿ ಮಾಡಬೇಕು ಅನ್ನೋದು ನಮ್ಮ ಇದು. ಏನಕ್ಕೆ ಅಂದ್ರೆ ನಮ್ಗೆ ಖಾಸಗಿ ವಲಯದಲ್ಲಿ ಯಾವುದೇ ಉದ್ಯೋಗಾವಕಾಶ ಇಲ್ಲ. ಯಾಕೆ ಅಂದ್ರೆ ಪ್ರಿವೆನ್ಷನ್ ಮಾಡ್ತಕ್ಕಂಥ ಹುದ್ದೆಗಳು ನಮ್ದು. ನಾವು ಪ್ರಿವೆನ್ಷನ್ ಮಾಡೋದಕ್ಕೆ ಖಾಸಗಿಯವ್ರು ಯಾರು ತಗೊಂಡ್ಬಿಟ್ಟು ರೋಗ ತಡೆಗಟ್ಟಿ ಅಂತ ಹೇಳಿ ನಮ್ಗೆ ಹೇಳೋದಕ್ಕಾಗಲ್ಲ. ನಾವು ಅದನ್ನ ಫ್ರೀ ಸರ್ವಿಸ್ ಆಗೂ ಮಾಡಕ್ಕಾಗಲ್ಲ. ನಮ್ಗಿರೋದು ಇದು ಒಂದೇನೆ ಕೆಲಸ. ವಯೋಮಿತಿ ಈಗ ಎಷ್ಟೋ ಜನ ಇಲ್ಲಿ ಅಂಗವಿಕಲರು ಬಂದಿದ್ದಾರೆ, ವಯಸ್ಸಾಗಿರ್ತಕ್ಕಂಥವ್ರು ಬಂದಿದ್ದಾರೆ. ಆ ಅವ್ರೆಲ್ರಿಗೂ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಗೇನಂದ್ರೆ ನಮ್ಮ ಹುದ್ದೆಗಳು ನೇಮಕಾತಿ ಆಗ್ಬೇಕು. ಯಾಕೆಂದ್ರೆ ನಮ್ ಖಾಸಗಿ ಅವಕಾಶ ಇಲ್ಲ. ಆ ಓದ್ ಮುಗಿಸಿ ಸುಮಾರು ವರ್ಷ ಆಗಿದೆ. ಈಗ ನನ್ನೇ ತಗೊಳ್ಳಿ, ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಮುಗಿಸಿದ್ದು. ಇದುವರೆಗೂ ಸಹಿತ ಒಂದು ಅಪ್ಲಿಕೇಶನ್ ಸಮೇತ ಹಾಕೋದಕ್ಕೆ ನನ್ಗೆ ಅವಕಾಶ ಸಿಕ್ಕಿಲ್ಲ. ನಾನು ಓದಿ ಏನು ಉಪಯೋಗ ಸರ್? ನನಗೆ ಬೇರೆ ಹೋಗಿ ಏನು ಕೆಲಸ ಮಾಡೋದಕ್ಕಾಗಲ್ಲ. ನಾನು ಇದನ್ ಮಾಡಿರೋದು. ಆ ಎಷ್ಟು ಪ್ರೈವೇಟ್ ಕಾಲೇಜ್ಗಳಿದಾವೆ, ಸುಮ್ಮನೆ ಪ್ರತಿ ವರ್ಷ ಹೊಸ ಕಾಲೇಜ್ಗಳಿಗೆ ಅನುಮೋದನೆ ಕೊಡ್ತಾ ಇದೆ. ಮುಂಚಿನ ರೀತಿ ಸರ್ಕಾರದಲ್ಲಿ ಮಾತ್ರನೇ ಈ ಕೋರ್ಸ್ಗಳನ್ನ ನಡೆಸಬೇಕು, ಸರ್ಕಾರದಲ್ಲಿ ಮಾತ್ರನೇ ಉದ್ಯೋಗ ಕೊಡ್ಬೇಕು. ಇಲ್ಲ ಅಂದ್ರೆ ಬೇರೆ ವಲಯದಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ನಮ್ಗಳಿಗೆ ಇದನ್ ಮಾಡ್ಕೊಡಿ, ಒಂದು ಅವಕಾಶ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಾವೇನಕ್ಕೆ ಬರೀ ನಿರುದ್ಯೋಗಿಗಳಾಗೋದಕ್ಕೋಸ್ಕರನೇ ಇದನ್ ಮಾಡ್ಕೊಡಬೇಕಾ ಸರ್? ನಾವು ನಿರುದ್ಯೋಗ ಬರೀ ಸರ್ಕಾರ ನಿರುದ್ಯೋಗಿಗಳು ಮಾಡೋದಕ್ಕೋಸ್ಕರ ಒಂದು ಇದನ್ ಮಾಡೋದಾದ್ಮೇಲೆ ನಾವೇನಕ್ಕೆ ಇದನ್ ಮಾಡ್ಕೋಬೇಕು? ಬರೀ ಸರ್ಕಾರ ಎರಡ್ ಸಾವಿರಕ್ಕಿಂತ ಮುಂಚೆ ಪ್ಯಾರಾಮೆಡಿಕಲ್ ಬೋರ್ಡ್ ಓಪನ್ ಆಗೋಕ್ಕಿಂತ ಮುಂಚೆ ಏನಿತ್ತು ಅದೇ ರೀತಿ ಬರೀ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಮಾತ್ರ ತರಬೇತಿ ಮಾಡಬೇಕು, ಅಲ್ಲಿ ಮುಗಿಸಿದವ್ರಿಗೆ ಅವಕಾಶ ಕೊಡಬೇಕು. ಇದನ್ನ ನಮ್ಮೆಲ್ಲ ಈ ಎಲ್ಲಾ ಬೇಡಿಕೆಗಳನ್ನ ನಾವು ಕೇಳ್ಕೊಳ್ತಾ ಇದೀವಿ ಎಲ್ಲಾ ಊರು ಉದ್ಯೋಗಾಕಾಂಕ್ಷಿಗಳ ಪರವಾಗಿ.